ಈ ಮಕ್ಕಳ ಕಡೆ ಯಾರು ಬರಬೇಡಿ, ಎಲ್ಲ ಮಕ್ಕಳು ನೀವು ಕರ್ಕೊಂಡ್ ಮಕ್ಕಳು ನೀವು ಎತ್ಕೊಂಡ್ ಬರ್ಬೇಕು. ಸುಮ್ಮನೆ ಒಂದೇ ಮೀಡಿಯಂ ಕೂತ ಬರ್ಬೇಕು. ಈ ಪಾಪ ಅವಳಲ್ವಾ, ಅವಳು ತಣ್ಣೀರ್ ತಿನ್ಸಂದ್ರೆ
ಇಲ್ಲಿ ಲೈನ ಬರ್ರಿ.
ಹೋಗಿ ಕೇಳ ಹೋಗಮ್ಮ, ಹೋರಿ. ಏನ್ ಜನಗಳು ಹೋರಿ, ಬಸ್ ಆಡ್ತಾರಲ್ಲ, ನೀನು ಈಗ ಅಡ್ಡ ಬಂದ
ಅಣ್ಣ ಅಲ್ಲೇ ನಿಂತ್ಕೊಂಡು ಹೇಳ್ತೀನಿ, ಅಲ್ಲೇ ಅಲ್ಲಿ ನಿಂತ ಆ ಕಡೆಗೆ. ಹಾಂ, ಆ ಕಡೆ ಕಳ್ಸಿ. ಲೈನ ಬರ್,
ಮಾಡಾಗಿದ್ದೀನಿ ಅಂತ ಮುಂದೆ ಬರ್ತೀವಿ ನುಕ್ಕಿ ನುಕ್ಕೊಂಡು ಅಂತ ಕೊಟ್ಟಿಲ್ಲ. ನಮ್ಮ ಪಾಪಗಳು ಬರಮ್ಮ ನಡೀರಿ. ನಿಮ್ ಗಂಡುಗಳಿದ್ದಾರೆ ಇದಾರೆ ಗಂಡುಗಳು ಗಂಡುಗಳು ಕೇವಲ ನಿಲ್ಸಿ ಏನಾಗಲ್ಲ.
ಮಾಡ್ತಾ ಕೊಡ್ತೀನಿ.
ಇದು ನೋಡಿ, ಗಂಡುಗಳಿಗೆ ಕೊಡಲ್ಲ,
ಓ ಲೈನ ಬರೋ, ಲೈನ ಬರೋಣ.
ಒಬ್ರು ಕೊಟ್ರೆ
ಒಬ್ಬರಿಗೆ ಕೊಡೋದು, ಗಂಡುಗಳಿಗೆ ಬರ ಮಕ್ಳಿಗೆ ಕೊಡಲ್ಲ, ಗಂಡುಗಳು ಕೊಡಿ ಅಂತಾರ. ಆಮೇಲೆ ನೀವು ಕ್ಯೂ ಬರ್ರಮ್ಮ, ಏನಾಗಲ್ಲ ಹೋಗಮ್ಮ.
ಲೈನ್ ಬಾ ಬಾ ಇಲ್ಲಿ ಬಾ
ಹಾ ಬರಲ್ಲ, ಬರೀ ಕ್ಯೂ ಬರ್ರಮ್ಮ, ಹಾಸ್ಪಿಟಲ್ಗೆ ಹೋಗೋದು ಬರ್ರಿ. ಎಲ್ಲ ನಾಟಕ ಅಮ್ಮ, ಹತ್ತೊಂಬತ್ತು ವರ್ಷ ಇಪ್ಪತ್ತೊಂದು ವರ್ಷ ನಾಟಕ ನೋಡಿ ನೋಡಿ ಸಾಕಾಗಿ ಬರ್ರಿ ಅಮ್ಮನ ನೋಡಿ. ಆರಾಮಾಗಿ ಅಮ್ಮನ ಕೂಡ ಬಂದ ನಡಿ.
ಬಾ ಬಾ ಬಾ
ಆಗಲ್ವ ನಿಮ್ಗೆ ಹುಷಾರಿಲ್ಲ ಬಿಟ್ಟೆ, ನೀವು ಕಲ್ಮೆ ಕೂತ್ಕೋಬೇಕಲ್ಲ ಮಗಳೇ, ನಿನ್ ಬೈಯಕ್ಕಾಗಲ್ಲ ನಾವು. ನಾವು ಪೇಷಂಟ್ ಬೈಯಲ್ಲಮ್ಮ, ಪೇಷಂಟ್ ಕಡೆ ಮಾತ್ರ ಬೈಯೋದು. ಪೇಷಂಟ್ ಕಡೆ ನಾಟಕ ಆಡ್ತಾರೆ ಇಲ್ಲಿ ಬಂದು. ಇನ್ನೊಂದು ಯಾರಿಗೆ ಯಾರಿಗೆ ಇದು ಸ್ಕೂಲ್ ಚೆನ್ನಾಗಿದೆ, ಯಾಕೆ ಚೆನ್ನಾಗಿಲ್ಲ? ಚೆನ್ನಾಗಿದೆ, ನಾನು ಮೇಕಪ್ ಮಾಡಿಲ್ಲ ನೀನು. ಹಾಂ ಸಿಗ್ತಾ ಇಲ್ಲ, ಯಾರ ಸೇವೆ ಮಾಡ್ದ ಮಾಡ್ಸ್ಕೊಂಡು ನಂದೇನು ತಪ್ಪು, ದುಡ್ಡಿರ್ಲಿಲ್ಲ. ನಮ್ಮ ಸ್ವಲ್ಪನಾ ಏನು ಇರೋದು ಹಿಂಗೆ ಇದೆಯಾ ಸಾಯರಂಗೆ ಸುಮ್ಮನೆ ತಿನ್ನಬಿಟ್ಟು ಹಂಗಾಡ್ತೀಯಲ್ಲ ನಡಿ.
ನಾನು ಹೇಳಿ ಹೇಳಿ ಸಾಕಾಗೋಗಿದ್ದೀನಿ ಸ್ವಾಮಿ.
ನಿಮ್ಮ ಹೆಂಡ್ತಿನ ಡೈವರ್ಸ್ ಬೇರೆ ಬಂದಾಗ ಬರೀ ಈ ಕಡೆ ಈ ಕಡೆ ಬರ್ರಿ. ಬಮ್ಮ ಬಮ್ಮ ಈ ಬಾಯಲ್ಲಿ ತಗೊಳ್ಳೆ.
ಲೈನ್ ಬರಬೇಕು, ಲೈನ್
ಲೈನ್ ಲೈನಿಗೆ ಬರ್ರಿ ಯಜಮಾನ್ರೆ,
ಆ ಪಕ್ಕರ ಕರ್ಪೂರ
ಬರಬೇಕು.
ಲೈನ್ ಲೈನಿಗೆ ಬರ್ರಿ, ಲೈನಿಗೆ ಬರ್ರಿ.
ಇದೆ ಪಾಪನ ಇದು ಈ ಪಾಪನಮ್ಮ ಇದು
ಸ್ವಲ್ಪ ಈ ಕಡೆಗೆ ಬಾಯ್ಲ ಅಣ್ಣ, ಆಮೇಲೆ ಮಾತಾಡ್ಸಂತೆ. ಆಮೇಲೆ ಮಾತಾಡ್ಸಂತ ಬಾಯಲ್ಲಿ ಪ್ರಸಾದ ಕೊಟ್ಟು ಬರ್ತಾರೆ.
ಬಾ ನೀನು ಈ ಕಡೆ ಬಾ.
ಅಲ್ಲಿಗೆ ಬಾಯ್ಲಿ ಹೇಳ್ತೀನಿ,
ಬಾ ಈ ಕಡೆ
ಅಲ್ಲಿಗೆ ಬಾಯಲ್ಲಿ ಹೇಳ್ತೀನಿ ಜಲ್ದಿ
ಮಕ್ಕಳು ಹೋಗ್ಕೊಡಪ್ಪ,
ಕೊಡ್ತೀಯಾ?
ಕೊಡಲ್ಲ ಕೊಡು, ಇಲ್ಲೇ ಯಾರು ಬಿಡ್ಬೇಡ. ಮೈಕ್ ಮೈಕ್ ತಗೊಂಬರ, ಮೈಕ್ ಒಂಚೂರು ಮೈಕ್ ಕೊಡ, ಮೈಕ್ ಮೈಕ್ ಒಂಚೂರು. ಇವಾಗ ರೀತಿ ಬರ್ರಿ, ಕಿವ ಬರ್ರಿ, ಕಿವ ಬರೋಣ.
ಬರ್ರಿ. ಲೈನ್ ಪ್ರಸಾದ ತಂಬರ್ರಿ ಅಣ್ಣ.
ಬಾ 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 ಬಾ, ಸಮಾನ ಮಾಡ್ತೀನಿ ಬಾ.
ಬಾ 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 ನೀನ್ ಬಾ, ಬಂದ್ಬಿಡು. ಬರ್ತಾರೆ ಅವರು. ಬಾ ಆ ಕಡೆ ಹೋಗ್ಬಿಡು, ಹಂಗೆ ಹೋಗ್ಬಿಡು.
ಕೇವಲ ಬನ್ನಿ, ಕೂತಿರಲ್ಲ ಸಮ್ಮ, ಬನ್ನಿ ಈ ಕಡೆ ಕೂತಿರ, ಪ್ರಸಾದ ತಗೋ ಬನ್ನಿ. ಇಲ್ಲಿ ಯಾರಿಗೆ ಕೊಡ್ಬೇಡ, ಏನೋ ಇದು ಕಾಯಿಲೆ ಅಂದ್ರೆ ಹಾಸ್ಪಿಟಲ್ ಹೋಗುತ್ತೆ ಹೇಳು. ಸುಮ್ಮನೆ ಸುಳ್ಳು ಮಕ್ಕಳಿಗೆ ಬನ್ನಿ ಅಂತ ಸ್ವಲ್ಪ ಪಟ ಪಟ ಮಕ್ಕಳು ಕೇಳ್ತಾರೆ.
ಏ ಜ್ವರ ಬಂದ್ರೆ ಏನ್ ಬರಲ್ಲ ಬಿಡು, ನೀನು ಆರಾಮಾಗಿ ಮೊಬೈಲ್ ಆಫ್ ಮಾಡಿ. ಇದೊಂದು ಕೈ ಬಿಡಿ. ಏ ಹೆಂಗ್ಸ್ರಿ ಕೈ ಬಿಡ್ರಿ, ಗಂಡಸ್ರಿಗೆ ಕೈ ಬಿಡ್ರಿ, ಉದ್ದಾರ ಆಗ್ತೀರಿ ನೋಡಿ ಬಿಡ್ರಿ.
ಹಿಂಗ್ ಬರ್ಬೇಕು. ಬೈತಾರೆ. ಸುಮ್ಮನೆ ಅಲ್ಲಿ ಬರ್.
ಅವ್ವ ಅಕ್ಕಯ್ಯ
ಇಟ್ಕೊಳ್ಳೋದು ಈ ಇಟ್ಕೊಳ್ಳೋದು ಸೋಂಬೇರಿಗಳು ಅಂತ, ಇನ್ನು ಇಟ್ಕೊಳ್ಳೋದು ನಾವು ದುರಾಂಕಾರಿ ಅಂತ.
ಕೊಡ್ ಲೈನಿ ಬರೋ ಲೈನಿ ಬರವ.
ಹುಷಾರಿಲ್ಲ ಕುಂಡ್ರಿಸಿ ಬಂದು ಇಬ್ಬರು ಮಂದಿ ಹೆಂಗಸರು ಬಂದಿರಲ್ಲ, ಮಾತಾಡ್ತಿರಲ್ಲ.
ಈಗ ಅಷ್ಟೊಂದು ಜನ ನಿಂತಾರೆ, ಹಂಗ ಸೆಂಟ್ರ ಹೋಗ್ತಾರ ನೋಡ್ರಿ, ಎಷ್ಟು ಜನ ಇದಾರೆ ಅಲ್ವಾ?
ಮಗು ಈ ಮಗು ಯಾರು? ಈ ಮಗು ಎತ್ಕೊಂಡಿದ್ದೆ.
ಅವಶ್ಯಕತೆ ಇಲ್ಲ. ತಂದ್ಕೊಡಂತ ಪುಣ್ಯಾತ್ಮ ತಂದ್ಕೊಡ್ತಾರೆ. ನೀವು ಸಾಲ ಮಾಡ್ಕೊಂಡು ಅದೇ ದುಡ್ಡನ್ನ ನಿಮ್ಮನೆ ಆರೋಗ್ಯಕ್ಕೆ, ನಿಮ್ಮನೆ ಹಾಸ್ಪಿಟ್ಲಿಗೆ, ನಿಮ್ಮನೆ ಮಕ್ಕಳಿಗೆ ಉಪಯೋಗಿಸ್ಕೊಳ್ಳಿ ದಯವಿಟ್ಟು. ಇದು ವಿನಂತಿ ನಿಮ್ಮಲ್ಲಿ. ಕೇಳ್ತ್ರ ಕೇಳುತ್ತಾ ಕೇಳಲ್ವಾ?